ಎಲ್ಲ ಮನೆಗಳಲ್ಲೂ tv ಇಂದು ಸಾಮಾನ್ಯ ಸಂಗತಿ. ಅದರಲ್ಲೂ ಹೊಸ ಹೊಸ ತಾಂತ್ರಿಕ ವೈಶಿಷ್ಟ್ಯತೆಗಳನ್ನ ಇಂದು ನಾವು ಟಿವಿಯಲ್ಲಿ ಕಾಣಬಹುದಾಗಿದೆ. tv ಮಾರುಕಟ್ಟೆಯಲ್ಲಿ ಇಂದು ಹಲವು ರೀತಿಯ ಬದಲಾವಣೆಗಳನ್ನ ನಾವು ನೋಡಬಹುದು. tv ಮೊದಲು ಇದ್ದ ರೀತಿಗಿಂತ ಈಗ ವಿವಿಧ ರೂಪಗಳನ್ನ ತಾಳಿದ್ದು, ತೆಳುವಾದ ಅಲ್ಟ್ರಾ HD ಸ್ಪಷ್ಟತೆಯ ಪರದೆ ಇದರಲ್ಲಿದೆ. ಅಲ್ಲದೆ ಹಲವು ಕಂಪನಿ, ಬ್ರ್ಯಾಂಡ್ ಮತ್ತು ಸಾಫ್ಟ್ವೇರ್ ಹೊಂದಿರುವ ಟಿವಿಗಳನ್ನು ಕೂಡ ಮಾರುಕಟ್ಟೆಯಲ್ಲಿ ನೋಡಬಹುದು. ಆದರೆ tv ಕುರಿತು ಬಹಳಷ್ಟು ಜನರಿಗೆ ತಿಳಿಯದಿರುವ ಸಂಗತಿಯೊಂದು ಇಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ tv ಮತ್ತು ಎಸಿಗಿಲ್ಲದೆ ಬದುಕುವುದು ತುಂಬಾ ಕಷ್ಟ. ಮನೆಯ ಹಿರಿಯರಿಗೆ ಟಿವಿಯಲ್ಲಿ ಸೀರಿಯಲ್ ಇಲ್ಲದೆ ದಿನ ಕಳೆಯಲು ಸಾಧ್ಯವೇ ಇಲ್ಲ. ಹಾಗೆಯೇ ಬೇಸಿಗೆಯಲ್ಲಿ ತುಂಬಾ ಬಿಸಿಲಿರುತ್ತೆ. ಹೀಗಾಗಿ ಇಂದು ಹೆಚ್ಚಿನ ಜನರ ಮನೆಯಲ್ಲಿ ac ಇದೆ. tv ಬಗ್ಗೆ ಮಾತನಾಡಿದ್ರೆ ಇಲ್ಲಿಯವರೆಗೆ ಜಗತ್ತಿನಲ್ಲಿ ತಯಾರಿಸಿದ ಅಥವಾ ಮಾರಾಟವಾದ ಎಲ್ಲ tv ಸೆಟ್ಗಳು ಕಪ್ಪು ಬಣ್ಣವನ್ನ ಹೊಂದಿವೆ. ಹಸಿರು, ಹಳದಿ, ಕೆಂಪು ಅಥವಾ ನೀಲಿ ಬಣ್ಣದ tv ಸೆಟ್ ಇರೋದಿಲ್ಲ. ಹಾಗೆಯೇ ac ಬಿಳಿ ಬಣ್ಣಗಳಲ್ಲಿ ಮಾತ್ರ ಇರುತ್ತೆ. ಆದ್ರೆ ಇದರ ಹಿಂದಿನ ಕಾರಣ ಏನ್ ಗೊತ್ತಾ? ಇದರ ಹಿಂದೆ ಯಾವುದೇ ನಿರ್ದಿಷ್ಟ ವೈಜ್ಞಾನಿಕ ಕಾರಣವಿಲ್ಲ. ಆದರೆ ಒಂದು ಸರಳ ತರ್ಕವಿದೆ. ಅದಕ್ಕಾಗಿಯೇ tv ಕಪ್ಪು ಬಣ್ಣ ಹೊಂದಿದೆ. tv ಎಂದ ಮೇಲೆ ಅದು ಬಲವಾದ ಬಾಡಿಯನ್ನ ಹೊಂದಿರುವುದು ಬಹಳ ಮುಖ್ಯ. tv ಪ್ಲೇ ಆಗುವಾಗ ಅದು ದೊಡ್ಡ ಶಬ್ದವನ್ನ ಹೊರಹಾಕುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ tv ಬಾಡಿ ದುರ್ಬಲವಾಗಿದ್ರೆ ಅದು ಮುರಿಯುವ ಸಾಧ್ಯತೆ ಇರುತ್ತೆ. ಅಂತೆಯೇ ನೀವು ಕಾರಿನ ಟೈರ್ಗಳ ಕಪ್ಪು ಬಣ್ಣದಲ್ಲಿರುವುದು ಗಮನಿಸಿರ್ಬೋದು. ಮೊದಲಿಗೆ ಟೈರ್ಗಳನ್ನ ತಯಾರಿಸಿದಾಗ ಅವು ಬಿಳಿಯಾಗಿದ್ವು. ಆಗ ವಾಹನದ ತೂಕವನ್ನು ಬೆಂಬಲಿಸಲು ಸಾಧ್ಯವಾಗಲಿಲ್ಲ. ಅವುಗಳನ್ನ ಬಲಪಡಿಸಲು ಕಪ್ಪು ಇಂಗಾಲವನ್ನ ಬಳಸಲಾಯಿತು. ಟಿವಿಯ ವಿಷಯವೂ ಅದೇ. ಅದರ ತಯಾರಿಕೆಯ ಸಮಯದಲ್ಲಿ tv ಬಾಡಿಗೆ ಕಪ್ಪು ಇಂಗಾಲವನ್ನ ಬೆರೆಸಿ ಅದನ್ನ ಬಲಪಡಿಸಲಾಗುತ್ತದೆ. ಹೀಗೆ ಮಾಡೋದ್ರಿಂದ ಟಿವಿಯ ಬಾಳಿಕೆ ಹೆಚ್ಚುವ ಜೊತೆಗೆ ಬಲಿಷ್ಠವಾಗಿಯೂ ಇರುತ್ತದೆ ಎನ್ನುವುದು ತಯಾರಕರು ಕಂಡುಕೊಂಡಿದ್ದಾರೆ. ac ಬಗ್ಗೆ ಹೇಳೋದಾದ್ರೆ ಮಾರುಕಟ್ಟೆಯಲ್ಲಿ ಹಲವಾರು ರೀತಿಯ ಎಸಿಗಳು ಲಭ್ಯವಿದೆ. Split AC, window AC, portable AC ಹೀಗೆ ಅನೇಕ ರೀತಿಯದ್ದಿದೆ. ಈ ಎಲ್ಲಾ ರೀತಿಯ ಎಸಿಗಳು ಹೆಚ್ಚಾಗಿ ಬಿಳಿ ಬಣ್ಣವನ್ನ ಹೊಂದಿರುತ್ತವೆ. ಕಚೇರಿ ಮತ್ತು ಮನೆಯಲ್ಲಿ ನಾವು ಹೆಚ್ಚಾಗಿ ಬಿಳಿ ಬಣ್ಣದ ಎಸಿಗಳನ್ನ ನೋಡ್ತೇವೆ. ಏಕೆಂದ್ರೆ ಬಿಳಿ ಬಣ್ಣವು ಕಡಿಮೆ ಸೂರ್ಯನ ಬೆಳಕನ್ನ ಹೀರಿಕೊಳ್ಳುತ್ತೆ. ಇದರರ್ಥ ಬಿಳಿ ಬಣ್ಣವು ಸೂರ್ಯನ ಬೆಳಕನ್ನ ಹೆಚ್ಚು ಆಕರ್ಷಿಸುವುದಿಲ್ಲ. ಈ ಕಾರಣದಿಂದಾಗಿ ಬಿಳಿ ಬಣ್ಣದಿಂದ ಕೂಡಿರುತ್ತದೆ. ಹೀಗೆ ಈ ಸಂಗತಿ ತುಂಬಾ ಸರಳವಾಗಿದ್ರೂ ಅದರ ಹಿಂದೆ ಕಾರಣವೂ ಇದೆ.
ಬೇಸಿಗೆಯಲ್ಲಿ ಸೂರ್ಯನ ಕಿರಣಗಳು ಹೆಚ್ಚು ಪರಿಣಾಮಕಾರಿ. ಈ ಕಿರಣಗಳು ಬಿಳಿ ಭಾಗದ ಕಡೆಗೆ ಕಡಿಮೆ ಹೀರಲ್ಪಡುತ್ತವೆ. ಬಿಳಿ ಬಣ್ಣ ಸೂರ್ಯನ ಬೆಳಕಿನಿಂದ ac ಅಧಿಕ ಬಿಸಿಯಾಗುವುದನ್ನು ತಡೆಯುತ್ತವೆ. ಬೇಸಿಗೆಯ ತಾಪವನ್ನು ತಣಿಸಲು ನಾವು ಬಿಳಿ ಬಟ್ಟೆಗಳನ್ನ ಧರಿಸುವುದು ಅದೇ ಕಾರಣಕ್ಕಾಗಿ. ಹೇಗೆ ಕಪ್ಪು ಬಣ್ಣ ಧರಿಸಿದ್ರೆ ನಮಗೆ ಬಿಸಿಯ ಅನುಭವವಾಗುತ್ತದೆಯೋ ಅದೇ ಲಾಜಿಕ್ ಅನ್ನ ac ತಯಾರಿಕೆಯಲ್ಲೂ ಬಳಸಿಕೊಳ್ಳಲಾಗಿದೆ. ac ಯಂತ್ರ ಕಾರ್ಯನಿರ್ವಹಿಸುವಾಗ ಅದರಲ್ಲಿ ಹೊರಹೊಮ್ಮುವ ಬಿಸಿ ಗಾಳಿಗಿಂತ ಮತ್ತಷ್ಟು ಬಿಸಿಯಾಗುವುದನ್ನು ತಡೆಯಲು ಬಿಳಿ ಬಣ್ಣದ ಬಾಡಿ ಬಳಸಲಾಗುತ್ತದೆ. ಹೊರಕವಚ ಬಿಳಿಯಾಗಿದ್ರೆ ಸೂರ್ಯನ ಬೆಳಕಿನಿಂದ ತಕ್ಕ ಮಟ್ಟಿಗೆ ರಕ್ಷಣೆ ದೊರೆಯುತ್ತದೆ.